ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಪತ್ರಕರ್ತರ ಸಮಸ್ಯೆ ಬಗ್ಗೆ ಈ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಅದರ ಬಗ್ಗೆ ನಾನು ಈ ಸರ್ಕಾರ ಅದಕ್ಕೆ ಆ ಸಮಸ್ಯೆಗೆ ಕೈಯೊಡ್ಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದು ವೇಳೆ ಕೊಡದೇ ಇದ್ದರೆ ನಿಮ್ಮಿಂದ ಆಗುವಂಥ ಎಲ್ಲ ಪ್ರತಿಭಟನೆಗೆ ನಾನು ನನ್ನ ಸಹಾಯವನ್ನು ಕೊಡ್ತಾ ಇದ್ದೇನೆ ಎಂಬ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಸಂವಿಧಾನದಲ್ಲಿ ಮೂರು ಸ್ತಂಭಗಳನ್ನು ನಮ್ಮ ಹಿರಿಯರು ಸ್ಥಾಪಿಸಿದ್ದಾರೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ. ಆದರೆ ಮಾಧ್ಯಮದ ಅಗತ್ಯವನ್ನು ಅರಿತು ಸಾರ್ವಜನಿಕರು ಮಾಧ್ಯಮವನ್ನು ನಾಲ್ಕನೇ ಸ್ತಂಭವಾಗಿ ಪರಿಗಣಿಸಿದ್ದಾರೆ. ಅದು ಸಂವಿಧಾನದಲ್ಲಿ ಇಲ್ಲ, ಆದರೆ ಇದೇ ಒಂದು ವೃತ್ತಿ, ಅದನ್ನು ಜನರು, ಈ ಭಾರತದ ಜನತೆ ಸಂವಿಧಾನದ ನಾಲ್ಕನೇ ಸ್ತಂಭವಾಗಿ ಪರಿಗಣಿಸಿದ್ದಾರೆ. ಅದರಿಂದ ಇದರ ಅಗತ್ಯ ಎಷ್ಟು ಅಂತ ನೀವು ಅರಿವು ಅರ್ಥ ಮಾಡಿಕೊಳ್ಳಿ. ಈ ಮಾಧ್ಯಮ ಅಂದರೆ ಯಾರು? ಮಾಧ್ಯಮ ಅಂದರೆ ಪತ್ರಕರ್ತರು. ಅವರಿಲ್ಲದೆ ಮಾಧ್ಯಮ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಪತ್ರಕರ್ತರಿಗೆ ನನ್ನ ಅಭಿನಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ, ಅಷ್ಟರವರೆಗೆ ನಾನೊಬ್ಬ ಕೂಪ ಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ. ಸಮಾಜದಲ್ಲಿ ಜನರು ಸುಖವಾಗಿದ್ರಂತ ತಿಳ್ಕೊಂಡಂಥ ವ್ಯಕ್ತಿ. ಲೋಕಾಯುಕ್ತಕ್ಕೆ ಬಂದ ಸ್ವಲ್ಪ ಸಮಯದಲ್ಲಿ ಬಹಳಷ್ಟು ಅನ್ಯಾಯವನ್ನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂತಹ ಸಂಸ್ಥೆಗಳಿಂದ. ಅದರಲ್ಲಿ ಮುಖ್ಯವಾದ ಸಂಸ್ಥೆ ಆಡಳಿತ. ಆಡಳಿತೆಯಿಂದ ಜನರಿಗಾಗುವಂತಹ ಅನ್ಯಾಯವನ್ನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದವರನ್ನ ಗುರುತಿಸ್ತಾ ಇತ್ತು, ಅವರಿಗೆ ಸನ್ಮಾನ ಮಾಡ್ತಾ ಇತ್ತು. ಆದರೆ ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ನಾನು ಚಿಕ್ಕವನಾಗಿದ್ದಾಗ ನಮ್ಮ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಅದು ಅಂದಿನ ಸಮಾಜದ ಭಾವನೆಯಾಗಿತ್ತು. ಇವತ್ತು ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂತಹ ವ್ಯಕ್ತಿಗಳನ್ನ ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟ್ಗೆ ಹೋಗ್ತಾರೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ, ಅಂತಹ ಸಮಾಜದಲ್ಲಿದ್ದೇವೆ. ಆದ್ರಿಂದ ಇವತ್ತು ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕು, ಯಾಕಂದರೆ ಸಮಾಜ ನನ್ನನ್ನು ಗುರುತಿಸ್ತದೆ ಅಂತ. ಶ್ರೀಮಂತನಾಗುವುದರಲ್ಲಿ ಏನೂ ತಪ್ಪಿಲ್ಲ, ಆದರೆ ಕಾನೂನು ಚೌಕಟ್ಟಿನಲ್ಲಿ ಶ್ರೀಮಂತನಾಗಬೇಕು. ಅದೇ ರೀತಿ ದೊಡ್ಡ ಹುದ್ದೆಗೆ ಹೋಗುವುದರಲ್ಲೂ ತಪ್ಪಿಲ್ಲ. ಆ ದೊಡ್ಡ ಹುದ್ದೆಗೆ ಕೂಡ ಒಂದು ಚೌಕಟ್ಟು, ಕಾನೂನು ಚೌಕಟ್ಟಲ್ಲಿ ಹೋದರೆ ಮಾತ್ರ ಅಂಥವರಿಗೆ ಗೌರವ ಕೊಡಬೇಕು. ಆದರೆ ಇವತ್ತಿನ ಸಮಾಜ ಅದನ್ನು ಯೋಚನೆ ಮಾಡದೆ ಅಧಿಕಾರದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳಿಗೆ, ಶ್ರೀಮಂತರಾಗಿರುವಂತಹ ಎಲ್ಲ ವ್ಯಕ್ತಿಗಳಿಗೆ ಗೌರವ ಕೊಡ್ತದೆ ಹೊರತು ಪ್ರಾಮಾಣಿಕರಿಗೆ ಯಾವ ಗೌರವವನ್ನು ಕೊಡಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ, ಏ ಬಿಡಿ, ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದದ್ದು. ಬಂಧುಗಳೇ, ಈ ಸಮಾಜದ ಭಾವನೆಯನ್ನು ನಾವು ಬದಲಾಯಿಸದಿದ್ದರೆ ಮುಂದೆ ನನ್ನ ಅನಿಸಿಕೆಯಲ್ಲಿ ಬಹಳ ಕಷ್ಟ ಆಗಬಹುದು. ಆ ನಿಟ್ಟಿನಲ್ಲಿ ನಾವು ಈ ಸಮಾಜವನ್ನು ಬದಲಾಯಿಸಬೇಕಾದ್ರೆ ಮೊಟ್ಟ ಮೊದಲು ಇದಕ್ಕೆ ಮೂಲ ಕಾರಣ ಏನನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ಮೂಲ ಕಾರಣ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗಿರುವಂತಹ, ಈ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ, ಅಭಿವೃದ್ಧಿ ಆಗಿರುವಂತಹ ಒಂದು ರೋಗ, ಅದರ ಹೆಸರು ದುರಾಸೆ. ದುರಾಸೆಗೆ ಮದ್ದಿಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ, ಮತ್ತು ಬೇಕು ಮತ್ತು ಬೇಕು ಅನ್ನುವ ಒಂದು ರೋಗ. ಆ ರೋಗಕ್ಕೆ ತುತ್ತಾದವನು ಎಂದೂ ಜೀವನದಲ್ಲಿ ಸಂತಸ ಪಡೆಯಲ್ಲ. ನಾನು ಬಹಳ ಹತ್ತಿರದಿಂದ ಈ ರೋಗವನ್ನು ಕಂಡವನು. ಬಂಧುಗಳೇ, ಅಕ್ರಮವಾಗಿ ಪಡೆದಂತಹ ಸಂಪತ್ತಿನಿಂದ ಸಂತಸ ಎಂದೂ ಬರಲ್ಲ.
ಆದರೆ ಇದನ್ನು ಯಾವ ರೀತಿ ನಿಯಂತ್ರಿಸಬಹುದು? ಇದಕ್ಕೆ ಮದ್ದಿಲ್ಲ, ಮಿತಿ ಇಲ್ಲ. ಇದಕ್ಕೆ ಒಂದೇ ದಾರಿ, ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ಅದರ ಹೆಸರು ತೃಪ್ತಿ. ಆಂಗ್ಲ ಭಾಷೆಯಲ್ಲಿ ಕಂಟೆಂಟ್ಮೆಂಟ್ ಅಂತೀವಿ. ತೃಪ್ತಿ ಇದ್ರೆ ಈ ರೋಗ ಬರಲ್ಲ. ಈ ರೋಗ ಇದ್ದು ತೃಪ್ತಿಯನ್ನು ನಾವು ಅಳವಡಿಸಿದ್ರೆ ಖಂಡಿತವಾಗಿಯೂ ಆ ತೃಪ್ತಿ ಈ ರೋಗಕ್ಕೆ ಮಟ್ಟ ಆಗ್ತದೆ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಸಿಕ್ತು, ಕೆಲಸ ಸಿಕ್ತು, ಇನ್ನೇನು ಬೇಡ ಸನ್ಯಾಸಿ ಆಗ್ತಾನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಎನ್ನುವ ಒಂದು ಗುಣ ಇರಬೇಕು, ಆನ್ ಆಂಬಿಷನ್. ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ. ಆದರೆ ಇನ್ನೊಬ್ಬನ ಜೇಬಿ ಕೈ ಹಾಕೆಲ್ಲ, ಇನ್ನೊಬ್ಬನ ಹೊಟ್ಟೆ ಕೈ ಹಾಕೆಲ್ಲ. ಅಂತ ಸಂಪತ್ತಿನಿಂದ ಎಲ್ಲೂ ಸಂತಸ ಬರಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಮೇಲೆ ನಾನು ಭರವಸೆ ಇಟ್ಟುಕೊಂಡಿದ್ದೇನೆ, ಈ ಸಮಾಜದ ಭಾವನೆಯನ್ನು ನೀವು ಬದಲಾಯಿಸಬಹುದು ಅಂತ. ಅದಕ್ಕಾಗಿ ನಾನು ಮೊನ್ನೆಯವರೆಗೆ 1834 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ, ಮಕ್ಕಳ ಜೊತೆ ಸಂವಾದ ಮಾಡಿದ್ದೇನೆ, ಅವರ ಮನಸ್ಸನ್ನು ಬದಲಾಯಿಸುವ ಪ್ರಯತ್ನ ಮಾಡಿದ್ದೇನೆ. ನಿಮ್ಮಿಂದ ಸಾಧ್ಯವಿದೆ, ನನಗಾಗಿ ಅಲ್ಲ. ನನಗೆ 85 ವರ್ಷ ಇವಾಗ, ದಿನ ತಿರುಗ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ದೇನೆ, ಏರ್ಪೋರ್ಟ್ಗೆ ಹೋಗಿ ಪ್ಲೇನ್ ಹಿಡ್ಕೊಂಡು ಇಲ್ಲಿ ಬಂದಿದ್ದೇನೆ. ಯಾವ ಸಂಭಾವನೆಯೂ ಅಲ್ಲ. ಈ ಒಂದು ಸಮಾಜದ ಭಾವನೆಯನ್ನು ಬದಲಾಯಿಸಬೇಕು, ಅದು ನಿಮ್ಮಿಂದ ಸಾಧ್ಯವಿದೆ. ಅದಕ್ಕಾಗಿ ಬಂಧುಗಳೇ, ಈ ದೇಶದಲ್ಲಿ ಅಭಿವೃದ್ಧಿ ಆಗಿರುವ ಈ ಒಂದು ರೋಗದ ಕೆಲವು ಉದಾಹರಣೆಗಳನ್ನು ನಾನು ಕೊಡ ಬಯಸ್ತೇನೆ. 80ನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಅಧಿಕಾರದಲ್ಲಿದ್ದಂಥ ಕೆಲವೇ ಕೆಲವರು 52 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಬೋಫರ್ಸ್ ಅನ್ನೋ ಒಂದು ಹಗರಣ ಬಂತು, ಅದರಲ್ಲಿ 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ನಾನು ಒಂದೊಂದು ದಶಕದಲ್ಲಿ ಒಂದೊಂದು ಹಗರಣದ ಬಗ್ಗೆ ಮಾತಾಡ್ತೇನೆ. ಒಂದೊಂದು ದಶಕದಲ್ಲಿ ಸಾವಿರಾರು ಹಗರಣಗಳು ನಡೀತವೆ. ಆ ಹಗರಣದ ಎಲ್ಲ ಮೊತ್ತವನ್ನು ಸೇರಿಸಿದ್ರೆ ಈ ದೇಶದಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯವಿದೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. 1999ರಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದಂತಹ ಮಾಹಿತಿ ಇದೆ.
ಈ ಸಂಖ್ಯೆ ನಂದಲ್ಲ, ಈ ಸಂಖ್ಯೆಯನ್ನು ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತಹ ಒಬ್ಬ ಸಂವಿಧಾನದ ಅಧಿಕಾರಿ CAG, Comptroller and Auditor General of India, ಅವರು ತಮ್ಮ ವರದಿಯಲ್ಲಿ ಹೇಳ್ತಾರೆ, ಕಾಮನ್ವೆಲ್ತ್ ಗೇಮ್ಸ್ ಹಗರಣದಲ್ಲಿ ಕೆಲವೇ ಕೆಲವು 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ 2G ಅನ್ನುವ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ 1,76,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕಲ್ಲಿದ್ದಲು ಹಗರಣ ಕೋಲ್ಗೇಟ್ ಅಂತ ಬಂತು. ಅದರಲ್ಲಿ 1,86,000 ಕೋಟಿ ರೂಪಾಯಿ. ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಈ ಕೋಟಿ ಕೋಟಿ ರೂಪಾಯಿಯಲ್ಲಿ ಎಷ್ಟು ಸೊನ್ನೆ ಇದೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಮುಂದೆ ನಿಮ್ಮ ಭವಿಷ್ಯ ಯಾವ ರೀತಿ ಇರಬಹುದು ಅನ್ನೋದನ್ನು. 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಿಯಲ್ಲಿ ಕೊನೆಯ ಹಂತಕ್ಕೆ ಹೋಗೋದು 15 ಪೈಸೆ ಮಾತ್ರ. 2024ರಲ್ಲಿದ್ದೇವೆ, 100 ರೂಪಾಯಿಯಲ್ಲಿ 15 ಪೈಸೆ ಹೋಗಬಹುದು. ನಾನು ಯಾವ ರಾಜಕೀಯ ಪಕ್ಷದ ಬಗ್ಗೆ ಮಾತಾಡುವುದಿಲ್ಲ. ಆಡಳಿತೆಯಲ್ಲಿ ಇದ್ದಂಥ ಪಕ್ಷದ ಬಗ್ಗೆ, ಇವತ್ತಿರುವಂತಹ ಆಡಳಿತೆಯ ಬಗ್ಗೆ, ಮುಂದೆ ಇರಬಹುದಾದಂತಹ ಆಡಳಿತೆಯ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಏನಾಗಬಹುದು ಈ ದೇಶದಲ್ಲಿ ಬಂಧುಗಳೇ, ಈ ದೇಶದಲ್ಲಿ ಕ್ರಾಂತಿ ಮುಖಾಂತರ ಬದಲಾವಣೆ ಬಂದರೆ ಈ ದೇಶ 25 ಬೇರೆ ಬೇರೆ ದೇಶ ಆಗಬಹುದು. ಅದರಿಂದ ಈ ದೇಶದಲ್ಲಿ, ಈ ಭಾಗದಲ್ಲಿ ಶಾಂತಿ ಇರಲ್ಲ. ಅದಕ್ಕಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಹುಡುಕಬೇಕು. ತೃಪ್ತಿ ಅನ್ನುವ ಗುಣವನ್ನು ನಾವು ಅಳವಡಿಸಬೇಕು. ಅಳವಡಿಸಿದರೆ ಖಂಡಿತವಾಗಿಯೂ ಈ ಒಂದು ಸಮಸ್ಯೆಗೆ ಶಾಂತಿಯುತವಾದ ಪರಿಹಾರ ಬರ್ತದೆ ಅನ್ನೋದು ನನ್ನ ಅನಿಸಿಕೆ. ನಾನು ಇದನ್ನು ವೈಯಕ್ತಿಕವಾಗಿ ಭಾವಿಸಿದ್ದೇನೆ. 2011ರಲ್ಲಿ ನಿವೃತ್ತನಾಗಿದ್ದೇನೆ. ಈವಾಗ ಹೇಳಿದಂಗೆ 3 ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, 8 ಮಂತ್ರಿಗಳ ವಿರುದ್ಧ ಕೊಟ್ಟಿದ್ದೇನೆ, 150 ಅಧಿಕಾರಿಗಳ ವಿರುದ್ಧ ಕೊಟ್ಟಿದ್ದೇನೆ, ಸುಮಾರು 17 MLA MLCಗಳ ವಿರುದ್ಧ ಕೊಟ್ಟಿದ್ದೇನೆ. ಈ ಸಮಸ್ಯೆಗೆ ಒಂದೇ ಪರಿಹಾರ, ತೃಪ್ತಿ ಎನ್ನುವ ಗುಣ. ತೃಪ್ತಿಯನ್ನ ಮದ್ದಿನ ಅಂಗಡಿಯಿಂದ ಖರೀದಿ ಮಾಡಬೇಕಾಗಿಲ್ಲ. ಆದರೆ ಯುವಕರಿಗೆ ಹೇಳಿಕೊಡುವರು ಯಾರು ಈ ತೃಪ್ತಿ ಬಗ್ಗೆ? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟು ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ.
ಇವತ್ತು ಆ ನೀತಿ ಪಾಠ ಯಾವ ಶಾಲೆಯಲ್ಲೂ ಇಲ್ಲ. ಯಾಕೆ? ನೀತಿ ಪಾಠದಿಂದ ಹಣ ಮಾಡೋಕ್ಕಾಗಲ್ಲ. ಹೌದು, ಇವತ್ತಿನ ವಿದ್ಯೆ ನನ್ನ ಕಾಲದ ವಿದ್ಯೆಗಿಂತ 100 ಪಟ್ಟು ಉತ್ತಮವಾದದ್ದು. ಆಟಮ್ ಬಾಂಬ್ ಹೇಗೆ ಮಾಡಬೇಕಂತ ಕಲಿಸ್ತಾರೆ, ಹೇಗೆ ಬಳಸಬೇಕಂತ ಕಲಿಸಲ್ಲ. ಆ ಜವಾಬ್ದಾರಿ ಇವತ್ತು ಹಿರಿಯರಲ್ಲಿದೆ. ಹಿರಿಯರು ಮಕ್ಕಳಿಗೆ ಸರಿದಾರಿ ತೋರಿಸಬೇಕು. ತೃಪ್ತಿ ಅನ್ನುವ ಗುಣವನ್ನು ಅಳವಡಿಸುವ ಪ್ರಯತ್ನ ಮಾಡಿದರೆ ಈ ಸಮಾಜವನ್ನು ಬದಲಾಯಿಸಬಹುದು. ಈ ಸಮಾಜವನ್ನು ಬದಲಾಯಿಸದಿದ್ದರೆ ಮುಂದೆ ಏನಾಗಬಹುದು ಅಂತ ಯೋಚನೆ ಮಾಡಿ ಸ್ವಲ್ಪ. ಒಂದೇ ಒಂದು ದಾರಿ, ಸಮಾಜವನ್ನು ಬದಲಾಯಿಸಬೇಕಾದ್ರೆ ನಮ್ಮಲ್ಲಿ ನಾವು ತೃಪ್ತಿ ಅನ್ನೋ ಗುಣ ಅಳವಡಿಸಬೇಕು. ಆವಾಗ ಮಾತ್ರ ಸಾಧ್ಯವಿದೆ. ನಾನು ಇವಾಗ ಹೇಳಿದಾಗೆ ನನ್ನಲ್ಲಿ ಏನಾದರೂ ನ್ಯೂನತೆ ಇದ್ದರೆ ಕೂಡಲೇ ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಎಳೀತಾ ಇದ್ದೆ. ಇದ್ದದ್ರಲ್ಲೇ ಸಂತಸ ಪಡುವಂತಹ ಒಂದು ಮೌಲ್ಯವನ್ನು ನಾವು ಅಳವಡಿಸಿದ್ರೆ ಒಳ್ಳೆ ನಿದ್ದೆ ಬರ್ತದೆ. ಯಾವ ನಿದ್ದೆಯ ಮದ್ದು ತಗೊಳ್ಬೇಕಾಗಿಲ್ಲ. ಅಕ್ರಮವಾಗಿ ಮಾಡಿದಂತಹ ಸಂಪತ್ತಿನಲ್ಲಿ ನಿದ್ದೆ ಎಂದೂ ಬರಲ್ಲ. ಐಷಾರಾಮಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಮನೆ ಕಟ್ಟಿರ್ಬೋದು, ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಓಡ್ತಾ ಇರ್ಬೋದು. ಆದರೆ ರಾತ್ರಿ ಯೋಚನೆ ಮುಂದೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ಯಾವಾಗ ದಾಳಿ ಮಾಡ್ತಾರೋ, ಇನ್ಕಮ್ ಟ್ಯಾಕ್ಸ್ನವರು ಯಾವಾಗ ದಾಳಿ ಮಾಡ್ತಾರೋ, ಇಷ್ಟೊಂದು ನಗದು ಹಣ ಮನೆಯಲ್ಲಿದ್ದರೆ ಮತ್ತೆ ಮುಂದೆ ಮಕ್ಕಳು ಏನಾಗ್ಬೋದು ಅನ್ನೋ ಯೋಚನೆ ಇದ್ದೇ ಇರ್ತದೆ. ಮನಸ್ಸಲ್ಲಿ ಜೀವನದಲ್ಲಿ ಸಂತಸ ಇರಬೇಕಾದ್ರೆ ಸಕ್ರಮವಾಗಿ ಮಾಡಿದಂಥ ಸಂಪತ್ತು ಮಾತ್ರ ಅದಕ್ಕೆ ದಾರಿ ತೋರಿಸ್ತದೆ. ಬಂಧುಗಳೇ, ಯಾವ ರೀತಿಯಾಗಿ ಇರ್ಬೋದು, ಇದೇ ರೀತಿ ಮುಂದುವರೆದರೆ ನನ್ನ ಅನಿಸಿಕೆಯಲ್ಲಿ ಈ ದೇಶದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಈ ತೃಪ್ತಿ ಜೊತೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಎನ್ನುವ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕೆನ್ನುವ ಹಿನ್ನೆಲೆಯಲ್ಲಿ. ಆದರೆ ಇವತ್ತು ಆ ಮಾನವೀಯತೆ ಎಲ್ಲಿದೆ?
ಬಂಧುಗಳೇ, ಈ ಒಂದು ಮಾನವೀಯತೆ ಬಗ್ಗೆ ನಮ್ಮ ಹಿರಿಯರು ಕವಿಗಳು ಬರೆದಿದ್ದಾರೆ. ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋಗ್ತಾ ಇರುವಾಗ ನನ್ನದೇ ಒಂದು ಸಂದೇಶವನ್ನು ಮಕ್ಕಳಿಗೆ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವರಾಗಿ ಹುಟ್ಟದೇ ಇದ್ದರು ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದು ಇಲ್ಲ. ಮಾನವೀಯತೆ ಇದ್ರೆ ನಾವು ಮಾನವರಾಗ್ತೇವೆ. ಮಾನವೀಯತೆ ಇಲ್ಲದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಸ್ವಲ್ಪ ಯೋಚನೆ ಮಾಡಿ, ಮುಂದೆ ನಿಮ್ಮ ಮಕ್ಕಳಿಗೆ ಈ ಸಮಾಜದಲ್ಲಿ ಇರಬೇಕಾದ್ರೆ ಸಾಧ್ಯವೇ? ಅದಕ್ಕಾಗಿ ನಮ್ಮಲ್ಲಿ ಬದಲಾವಣೆ ತಂದು ನಮ್ಮಲ್ಲಿ ಈ ಎರಡು ಮೌಲ್ಯಗಳನ್ನು ಇಟ್ಟು ಮಕ್ಕಳಿಗೆ ಕೂಡ ಆ ಒಂದು ಪ್ರವೃತ್ತಿಯನ್ನು ಕಲಿಸಿದರೆ ಖಂಡಿತವಾಗಿಯೂ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಇದ್ದೇ ಇದೆ. ಯಾವಾಗಾದ್ರೂ ಒಂದ್ಸಲ ಹಲವಾರು ಸಲ ಜೀವನದಲ್ಲಿ ಜಿಗುಪ್ಸೆ ಬರ್ಬೋದು. ಆವಾಗ ಸ್ವಲ್ಪ ಜಾಗರೂಕರಾಗಿ ಆ ಜಿಗುಪ್ಸೆಯ ಹಿನ್ನೆಲೆಯನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಜಿಗುಪ್ಸೆ ಬಂದಾಗ ನಿಮ್ಮ ಎದುರಿರುವವರು, ನಿಮ್ಮ ಮೇಲೆ ಇರುವವರು, ಅವರನ್ನು ನಿಮಗೆ ಹೋಲಿಸಬೇಡಿ. ಅವರಿಗೆ ಇರುವಂತಹ ಸಂಪತ್ತು ನನಗೆ ಬಂದಿಲ್ಲ, ಅವರಿಗೆ ಇರುವಂತಹ ಸೌಕರ್ಯ ನನಗೆ ಸಿಗಲಿಲ್ಲ ಅಂತ ಬೇಸರ ಪಟ್ಕೊಳ್ಬೇಡಿ. ಸ್ವಲ್ಪ ತಿರುಗಿ ಹಿಂದೆ ನೋಡಿ, ನಿಮ್ಮ ಹಿಂದೆ ಎಷ್ಟು ಸಾವಿರ ಕೋಟಿ ಜನ ನಿಮ್ಮ ಮಟ್ಟಕ್ಕೆ ಬಂದವರಿದ್ದಾರೆ. ಆ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ಹೋಗಿ ಪ್ರಯತ್ನ ಮಾಡಿ, ಸರಿದಾರಿಯಲ್ಲಿ. ಇಲ್ಲದೇ ಇದ್ದರೆ ಈ ಜಿಗುಪ್ಸೆಗೆ ಒಳಗಾಗಬೇಡಿ. ತೃಪ್ತಿ ಇದ್ದರೆ ಜಿಗುಪ್ಸೆ ಕೂಡ ಬರಲ್ಲ. ಇದ್ದದ್ರಲ್ಲಿ ತೃಪ್ತಿ ಪಡ್ಕೊಳ್ಳುವಂತಹ ಒಂದು ಗುಣವನ್ನು ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಲೋಕಾಯುಕ್ತದ ಒಂದೆರಡು ಅನುಭವಗಳನ್ನು ನಿಮ್ಮ ಮುಂದೆ ಇಟ್ಟು ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಯಾಕಂದರೆ ಹಸಿದ ಹೊಟ್ಟೆಗೆ ಕಿವಿ ಕೇಳಿಸಲ್ಲ ಅಂತ. ಆದ್ರಿಂದ ಇಷ್ಟೊತ್ತಾಯ್ತು, ನೀವು ಕಾದಿದ್ದೀರಿ ಇಲ್ಲಿ. 2008ರಲ್ಲಿ ಬಾಗಲಕೋಟೆಯಿಂದ ಒಬ್ಬ ಟೈಲರ್ ಮತ್ತು ಆತನ ಪತ್ನಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಲೋಕಾಯುಕ್ತ ಸಂಸ್ಥೆಗೆ ಬರ್ತಾರೆ. ಯಾಕೆ, ಏನಪ್ಪ ಸಮಸ್ಯೆ ಅಂತ ಕೇಳಿದರು. ಅವ್ರು ಹೇಳಿದ್ರು, ಸ್ವಾಮಿ, ಈ ಮಗು ನೋಡೋಕ್ಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ.
ಬಾಗಲಕೋಟೆ ಡಾಕ್ಟರ್ ಹೇಳ್ತಾರೆ, ಬೇಸರ ಪಟ್ಕೊಳ್ಬೇಡಿ, ಮಗುವನ್ನು ಒಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಆಪರೇಷನ್ ಮೂಲಕ ಸರಿ ಮಾಡಿ ಕೊಡ್ತಾರೆ ಅಂತ. ಅದನ್ನು ನಂಬಿ ಆ ಪೋಷಕರು ಆ ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಅಲ್ಲೊಬ್ಬ ವೈದ್ಯ, ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ. ಎಲ್ಲ ಸರಿ ಮಾಡಿಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಖರ್ಚು ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ ಸರ್ಕಾರಿ ಆಫೀಸ್ಗಳಲ್ಲಿ ಅವ್ರು ಸ್ವಲ್ಪ ಸಾಲ ಗೀಲ ಮಾಡಿ ಹಣ ತಗೊಂಡು ಹೋಗಿದ್ರು. ಅದನ್ನು ವೈದ್ಯರ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕ್ಬಿಟ್ಟು, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗುವನ್ನು ಬ್ಯಾಗ್ ಹಾಕೊಂಡಿರ್ಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಕೊಡಿಸಿ ಅಂತ. ದೇವರೆಲ್ಲ ವರ ಕೊಟ್ಟರು. ಅಲ್ಲಿ ಕೈ ತುಂಬ ಸಂಬಳ ಬರ್ತಾ ಇತ್ತು. ಈ ಮಗುವಿಗೆ ಚಿಕಿತ್ಸೆ ಕೊಡುವುದು ಆತನ ಜವಾಬ್ದಾರಿ ಆಗಿತ್ತು. ಆದರೆ ದುರಾಸೆ ಅವರನ್ನು ಬಿಡಲಿಲ್ಲ. ಆ ಪೋಷಕರು ಆ ಹಣ ವಾಪಸ್ ಪಡ್ಕೊಂಡು ಆ ಮಗುವನ್ನು ಕರ್ನಾಟಕ ಲೋಕಾಯುಕ್ತಕ್ಕೆ ಕರ್ತಾ ಇರ್ತಾರೆ. ಆ ಮಗುವನ್ನು ಲೋಕಾಯುಕ್ತ ಅಧಿಕಾರಿಗಳು ಬೆಂಗಳೂರಲ್ಲಿರುವಂತಹ ಖಾಸಗಿ ಆಸ್ಪತ್ರೆ, ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮನೋಚಿಕಿತ್ಸೆ ಕೂಡ ನಡೀತಾ ಇತ್ತು. ಅವರನ್ನು ಬೇಡ್ಕೊಂಡು ಮಗುವಿಗೆ ಭವಿಷ್ಯ ಕೊಡಿ ಅಂತ. ಆ ಮಗುವಿಗೆ ಆಪರೇಷನ್ ಮಾಡಿದ್ರು. ಇವತ್ತು ಆ ಮಗು 16 ವರ್ಷದ ಹೆಣ್ಮಗಳು. ಆಕೆ ಫೋಟೋ ನನ್ನ ಹತ್ರ ಇದೆ. ದೂರ ಕಾಣಿಸಕ್ಕಿಲ್ಲ, ದೂರ ಕಾಣಿಸಕ್ಕಿಲ್ಲ. ಇದು 16 ವರ್ಷದ ಹೆಣ್ಮಗಳು, SSLCಯಲ್ಲಿ.
ಶೂಟ್ ಶೂಟ್ ಇವ್ರೆ. ಓ ಕ್ಯಾಮ್ರಾ ಕ್ಯಾಮ್ರಾ.
ಯಾವ ನ್ಯೂನತೆಯೂ ಇಲ್ಲ. ಆ ಬ್ಯಾಗ್ ಹಾಕೊಂಡು ತಿರುಗ್ತಾ ಇದ್ರೆ ಆ ಮಗುವಿನ ಭವಿಷ್ಯ ಏನಾಗ್ತಾ ಇತ್ತು? ಕೈ ತುಂಬ ಸಂಬಳ ಪಡೀತಾರೆ ಸರ್ಕಾರದಿಂದ. ಎಂಥ ವ್ಯಕ್ತಿಗಳು ಇದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಭವಿಷ್ಯದಲ್ಲಿ ಇಂಥ ಸಂದರ್ಭಕ್ಕೆ ಎಡೆಕೊಡಬೇಡಿ.
ಅದೇ ರೀತಿ 2010ರಲ್ಲಿ ಒಬ್ಬರು ಮಹಿಳೆ ಬರ್ತಾರೆ, 80-85 ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರು. ಸ್ವಾಮಿ, ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ 250 ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ 10% ಕೇಳ್ತಾನೆ, ಕೊಡದೇ ಇದ್ದರೆ 3 ಸಲ ಮನೆಗೆ ಬಂದೆ, ಅಡ್ರೆಸ್ ಸಿಗಲಿಲ್ಲ, ವಾಪಸ್ ಕಳಿಸಿ ಅಂತ. ಎಂಥ ವ್ಯಕ್ತಿ! ಆ ಪೋಸ್ಟ್ ಮ್ಯಾನ್ ವಿರುದ್ಧ ಕೆಲಸ ಮಾಡಲಿಕ್ಕೆ ನಮಗೆ ಅಧಿಕಾರ ಇರಲಿಲ್ಲ, ಆತ ಕೇಂದ್ರ ಸರ್ಕಾರದ ನೌಕರ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿದೆ. ಅವನು ನೇರವಾಗಿ ಹೇಳಿದ್ರು, ಸರ್, ಇದು 25 ರೂಪಾಯಿ ಕೇಸ್ ಸರ್, ನನ್ನ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ನನಗೆ ಅಧಿಕಾರಿಗಳ ಅಭಾವ ಇದೆ, ನಿಮಗೂ ಒಂದು ಪೊಲೀಸ್ ಸಂಸ್ಥೆ ಇದೆ, ನೀವೇ ಮಾಡಿಬಿಡಿ ಸರ್. ದಾರಿ ಇರಲಿಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳು ಹೋಗಿ ಅವ್ರ ಹತ್ರ ಮಾತಾಡಿದರು, ಆ ಸಮಸ್ಯೆಗೆ ಪರಿಹಾರ ಸಿಕ್ತು. 3 ದಿನ ನಂತರ ಮಹಿಳೆ ಬರ್ತಾರೆ, ಕಣ್ಣೀರು ಹಾಕ್ತಾರೆ, ದುಃಖದ ಕಣ್ಣೀರಲ್ಲ, ಹರ್ಷದ ಕಣ್ಣೀರು. ಸರ್, ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ. ಎಂಥ ಘಟನೆಗಳು ನಡೀತಾ ಇವೆ. ನಿಮ್ಮಲ್ಲೂ ಇರುವವರಲ್ಲಿ ಬಹಳಷ್ಟು ಇದರ ಬಗ್ಗೆ ಮಾಹಿತಿ ಇರುವವರು ಇರಬೇಕು, ಏನಾಗ್ತಾ ಇದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂತ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುಂದೆ ನೀವು ಆ ಹುದ್ದೆಗೆ ಬಂದಾಗ ಯಾವುದೇ ಒಂದು ನಿರ್ಧಾರಕ್ಕೆ ಬರಬೇಕಾದರೆ ಅದರಲ್ಲಿ ನನಗೆ ಇದೆ ಅಂತ ಏನಿದೆ ಅಂತ ತಿಳ್ಕೊಳ್ಬೇಡಿ. ನನ್ನಿಂದ ಆ ಸಮಸ್ಯೆಗೆ ಪರಿಹಾರ ಹೇಗೆ ಸಿಗ್ತದೆ ಅಂತ ಯೋಚನೆ ಮಾಡಿ. ಆವಾಗ ಸಮಾಜದಲ್ಲಿ ಶಾಂತಿ ಸಿಗ್ತದೆ. ನಮ್ಮ ಪ್ರಜಾಪ್ರಭುತ್ವ ಅನ್ನೋದು ಖಂಡಿತವಾಗಿಯೂ ಆವಾಗ ಒಂದು ಒಳ್ಳೆ ಮಟ್ಟಕ್ಕೆ ಬರ್ತದೆ ಅಂತ ತಿಳ್ಕೊಂಡಿದ್ದೇನೆ. ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲು ನನಗೆ ಅನುವು ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.